Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ಸಂಜೆ ಸ್ನ್ಯಾಕ್ಸ್ ಅಂತ ಹೇಳಿ ಕಟ್ ಮಿರ್ಚಿ ಮಸಾಲ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾತೀನಿ. ನನ್ನ ಎರಡು ಚಾನಲ್ ಅದಾವು. ಒಂದು Nishchita MS vlog channel, ಇನ್ನೊಂದು nishchita MS ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ, ಕಟ್ ಮಿರ್ಚಿ ಮಸಾಲ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣಂತೆ. ಫಸ್ಟ್ ನಾನು 1 ಕಪ್ನಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ. ನೆಕ್ಸ್ಟ್ ಇದಕ್ಕೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನಾನು ಉಪ್ಪನ್ನು ಹಾಕ್ಕೊಳತ್ತೀನಿ. ಹಿಟ್ಟು ಕಲಸಿದ ಮೇಲೆ ಮತ್ತೆ ಟೇಸ್ಟ್ ನೋಡಿ ಬೇಕಿದ್ರೆ ಮತ್ತೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣಂತ. 1 ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ. ಒಂದು ಕಾಲು ಚಮಚದಷ್ಟು ಅಜ್ವಾಯಿನ ಕೈ ಒಳಗೆ ತೊಗೊಂಡು ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡಿ ಹಾಕೋತೀನಿ. ಈ ಥರ ಮಾಡೋದ್ರಿಂದ ಘಮ ಸ್ಮೆಲ್ ಬರ್ತೈತಿ ಅಂತ ಹೇಳಿ. ಇದಾದಮೇಲೆ ಒಂದು 2 ಚಿಟಿಕೆಯಷ್ಟು ನಾ ಇದಕ್ಕೆ ಸೋಡಾನ ಹಾಕೋತೀನಿ. ಸೋಡಾ ಭಾಳ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಸೋಡಾ ಹಾಕ್ಕೊಳ್ಳೋಣಂತ. ಈಗ ಇದನ್ನು ಒಂಚೂರು ನಾನು ಫಸ್ಟ್ ಡ್ರೈ ಹಿಟ್ಟನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೋತೀನಿ. ಉಪ್ಪು, ಸೋಡಾ, ಜೀರಿಗೆ ಎಲ್ಲ ಮಿಕ್ಸ್ ಆಗಲಿ ಅಂಥೇಳಿ. ಇದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣಂತ. ಬ್ಯಾಟರ್ ಭಾಳ ತಿಕ್ಕಾಗಬಾರ್ದು ಮತ್ತು ಭಾಳ ತಿನ್ನೂ ಆಗಬಾರ್ದು, ಒಂದು ಮೀಡಿಯಮ್ ಹದಕ್ಕೆ ಇರಬೇಕು. ನೀವು ಭಾಳ ತಿಕ್ ಮಾಡಿದ್ರಿ ಅಂದ್ರೆ ಮಿರ್ಚಿ ಬರೀ ಹಿಟ್ಟಿಟ್ಟಾಗ್ತಾವು. ಮತ್ತು ಹಿಟ್ಟು ಭಾಳ ತಿನ್ನಾತಂದ್ರೆ ಮಿರ್ಚಿಗೆ ಹಿಟ್ಟು ಕೋಟ್ ಆಗಂಗಿಲ್ಲ. ಸೊ ಹಾಗಾಗಿ ಒಂದು ಮೀಡಿಯಮ್ ಹದಕ್ಕೆ ಹಿಟ್ಟನ್ನು ಕಲಸ್ಕೊಳ್ಳೋಣಂತ. ಸಂಜೆ ಸ್ನ್ಯಾಕ್ಸು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ ನೋಡ್ರಿ. ಲಮ್ಸ್ ಇಲ್ದಂಗೆ ಹಿಟ್ಟನ್ನ ಕಲಸ್ಕೊಳ್ಳೋಣಂತ. ಬ್ಯಾಟರ ರೆಡಿ ಆಗಾಕತ್ತೈತಿ. ಇನ್ನೊಂದು ಸೈಡ ನಾನು ಎಣ್ಣೆನೂ ಕಾಯಾಕ ಇಟ್ಕೊಂಡೇನಿ. ಎಟ್ ಎ ಟೈಮ್ ಎರಡು ಆಗಿಬಿಡ್ತಾವೆ. ಮತ್ತು ಹಿಟ್ಟು ನೆನೆಯಬೇಕಂತ ಹೇಳಿ ಏನ ನೆಸೆಸರಿ ಇಲ್ಲ. ಕಲಸಿದ ತಕ್ಷಣ ಮಿರ್ಚಿ ಬಿಟ್ಕೊಂಡ್ಬಿಡ್ಬೋದು ನೋಡ್ರಿ. ಸಂಜೆ ಸ್ನ್ಯಾಕ್ಸ್ ಚಾಕ್ ಅಂತ ಹೇಳಿ ಈ ಥರ ಕಟ್ ಮಿರ್ಚಿ ಮಸಾಲ ಮಾಡಿರಿ, ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರ್ತೈತೆ ನೋಡ್ರಿ. ಈಗ ಹಿಟ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ರೆಡಿ ಆಗೈತಿ. ಒಂದು ಸೈಡ ಎಣ್ಣೆನೂ ಚಲೋತ್ನಂಗೆ ಕಾದೈತಿ ನೋಡ್ರಿ. ನಾನು ಮೆಣಸಿನ್ಕಾಯಿನ ಫಸ್ಟ್ ಕಟ್ ಮಾಡಿ ರೆಡಿ ಇಟ್ಕೊಂಡೇನಿಲ್ಲೇ. ಅದು ಯಾವ ಥರ ಕಟ್ ಮಾಡ್ಕೊಂಡೇನು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೇನೆ ನೋಡ್ರಿ. ನೀವು ಬಜ್ಜಿ ಮೆಣಸಿನ್ಕಾಯಿಗೆ ಯಾವ ಮೆಣಸಿನ್ಕಾಯಿ ಇರ್ತೈತಲ್ಲ ಆ ಮೆಣಸಿನ್ಕಾಯಿನೂ ತೊಗೋಬೋದು, ಖಾರದ ಮೆಣಸಿನ್ಕಾಯಿನೂ ತೊಗೋಬೋದು. ಬಟ್ ಬಜ್ಜಿಗೆ ಬೇಕಾದಂಥ ಮೆಣಸಿನ್ಕಾಯಿನ ತೊಗೋರಿ, ಟೇಸ್ಟ್ ಭಾರಿ ಮಸ್ತ್ ಬರ್ತಾವೆ. ಈ ಥರ ಕಟ್ ಮಾಡ್ಕೊಂಡು ನಡು ಒಂದು ಲೈಟಾಗಿ ಒಂದು ಕಟ್ ಹಾಕ್ಕೊಂಡೆ ರೆಡಿ ಇಟ್ಕೊಂಡೇನಿ. ಈಗ ಎಣ್ಣೆ ಕಾದೈತಿ, ಬರ್ರಿ ಮಿರ್ಚಿನ ಬಿಟ್ಕೊಳ್ಳೋಣಂತ. ಸೊ ಫಸ್ಟ್ ಒಂದು ಸಲ ನಾನು ಎಣ್ಣೆನ ಚಲೋತ್ನಂಗೆ ಕಾಯಿಸ್ಕೊಂಡೇನಿ. ಆಮೇಲೆ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಂಡೇನಿ. ಹಿಟ್ಟೊಳಗೆ ಮೆಣಸಿನ್ಕಾಯಿನ ಈ ಥರ ಡಿಪ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಅದಕ್ಕೆ ಹಿಟ್ಟನ್ನು ತೊಗೊಂಡು ಮೀಡಿಯಮ್ ಫ್ಲೇಮ್ನಾಗನ ಮಿರ್ಚಿ ಬಿಟ್ಕೊಳತ್ತೇನೆ ನೋಡ್ರಿ. ಎಲ್ಲ ಮಿರ್ಚಿನೂ ಇದೇ ಥರ ಬಿಟ್ಕೊಳ್ಳೋನು. ಆಮೇಲೆ ಬಬಲ್ಸ್ ಬರೋದು ಕಡಿಮೆ ಆದಮೇಲೆ ಇವನ್ನ ಹೊಳಸಿ ಹಾಕೊಳ್ಳೋಣಂತ.
ನನ್ನ ಎರಡು ಚಾನಲ್ ಅದಾವು. ಒಂದು Nishchita MS vlog channel, ಇನ್ನೊಂದು nishchita MS ತಿನಿಸು ಕಟ್ಟೆ ಚಾನಲ್. ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ. ನಾ ಇದೇ ಥರ ಸಂಜೆ ಸ್ನ್ಯಾಕ್ಸು ಮತ್ತು ಚಟ್ನಿ ರೆಸಿಪಿಗಳು, ಸೈಡ್ ಡಿಶ್ ರೆಸಿಪಿಗಳು, ಸ್ನ್ಯಾಕ್ಸ್ ರೆಸಿಪಿಗಳನ್ನ ಭಾಳ ನನ್ನ ವೀಡಿಯೋ ಚಾನಲ್ ಒಳಗೆ ಅಪ್ಲೋಡ್ ಮಾಡೇನಿ. ಯಾರಿನ ಮಠ ನೋಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ನೋಡಿ ಬರ್ರಿ. ಮತ್ತು ನಂದು ಇನ್ಸ್ಟಾಗ್ರಾಮ್ ಐಡಿನೂ ಐತಿ, nishchita ms ಅಂಥೇಳಿ, ಅಲ್ಲಿನೂ ಕೂಡ ನನ್ನ ಫಾಲೋ ಮಾಡ್ಕೋರಿ. ಸೊ ಬಬಲ್ಸ್ ಬರೋದ ಕಡಿಮೆ ಆಗೈತಿ. ಈಗ ನಾನು ಮಿರ್ಚಿನ ಹೊಳಸಿ ಹಾಕ್ಕೊಳಕತ್ತೇನೆ ನೋಡ್ರಿ. ಇವನ್ನ ಭಾಳ ಡೀಪಾಗಿ ಫ್ರೈ ಮಾಡ್ಬೇಕಂತಿಲ್ಲ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದಮೇಲೆ ಇವನ್ನ ತೆಗೆದು ಬಿಡೋಣಂತ. ಯಾಕಂದ್ರೆ ಇನ್ನೊಂದು ರೌಂಡ್ ಇವನ್ನ ಡೀಪ್ ಫ್ರೈ ಮಾಡ್ಕೊಳ್ಳೋದೈತಲ್ಲ, ಸೊ ಹಾಗಾಗಿ ಫಸ್ಟ್ ಫ್ರೈ ಮಾಡ್ಕೊಂಡಾಗ ಇವು ಒಂದು ಸ್ವಲ್ಪ ಮೆತ್ತಗಿರ್ಬೇಕು. ಸೆಕೆಂಡ್ ಫ್ರೈ ಮಾಡ್ಕೊಳ್ಳುವಾಗ ಇವು ಕ್ರಂಚಿಯಾಗಿ ಬರ್ಬೇಕು. ಅಂದ್ರನ ಕಟ್ ಮಿರ್ಚಿ ಮಸಾಲ ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟಾಗಿ ಬರ್ತೈತಿ ನೋಡ್ರಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಸಂಜೆ ಸ್ನ್ಯಾಕ್ಸ್ ರೆಸಿಪಿ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಸ್ಕೂಲಿಂದ ಬಂದಮೇಲೆ, ಆಫೀಸಿಂದ ಬಂದಮೇಲೆ ಬಿಸಿ ಬಿಸಿ ಚಹಾ ಜೊತೆ ಈ ಥರ ಡಿಫ್ರೆಂಟ್ ಆಗಿರೋಂಥ ಚಾಟ್ ಮಾಡಿದ್ರೆ ಭಾರಿ ಟೇಸ್ಟಿ ಅಂದ್ರೆ ಟೇಸ್ಟಿಯಾಗಿರ್ತೈತಿ ನೋಡ್ರಿ. ಸೊ ಮಿರ್ಚಿ ಡೀಪಾಗಿ ಫ್ರೈ ಆಗಿ ರೆಡಿ ಆಗ್ಯಾವ ನೋಡ್ರಿ. ಇವನ್ನ ತೆಗೆದು ಒಂದು ಸೈಡಿಗೆ ಇಟ್ಕೊಳ್ಳೋಣಂತ. ಆಮೇಲೆ ಇನ್ನೊಂದು ರೌಂಡ ಇವನ್ನ ಫ್ರೈ ಮಾಡ್ಕೊಳ್ಳೋಣಂತ. ಇದೇ ಥರ ನಾನು ಇನ್ನೊಂದಿಷ್ಟು ಮಿರ್ಚಿಗಳನ್ನ ಫ್ರೈ ಮಾಡ್ಕೊಂಡು ಬರ್ತೇನಂತ. ಸೊ ಎಲ್ಲ ಮಿರ್ಚಿನೂ ಕರ್ದ ರೆಡಿ ಆಗ್ಯಾವ ನೋಡ್ರಿ. ಈಗ ನೆಕ್ಸ್ಟ್ ನಾನು ಇವನ್ನ ಏನು ಮಾಡ್ತೇನೆಂದ್ರೆ ರೌಂಡ್ ಶೇಪ್ನಾಗ ಕಟ್ ಮಾಡ್ಕೋತೇನಂತ. ಸೊ ಸ್ಲೈಸ್ ರೀತಿ ಇವನ್ನ ನಾವು ಕಟ್ ಮಾಡ್ಕೊಳ್ಳೋನು. ಈ ಥರ ನೋಡ್ರಿ, ಎಲ್ಲ ಮಿರ್ಚಿನೂ ಇದೇ ಥರ ಕಟ್ ಮಾಡಿಕೊಂಡು ಇನ್ನೊಂದು ರೌಂಡ ಇವನ್ನ ನಾವೀಗ ಡೀಪ್ ಫ್ರೈ ಮಾಡ್ಕೊಳ್ಳೋಣಂತ. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಇರ್ತಾವೆ ನೋಡ್ರಿ. ಒಂದು ಸಲ ಅಂತೂ ನೀವು ಮಾಡೇ ಮಾಡಿರಿ ಇವನ್ನ, ಅಷ್ಟು ಟೇಸ್ಟಾಗಿ ಬರ್ತಾವೆ. ಸೊ ಬರ್ರಿ, ನಾನು ಇವನ್ನ ಎಲ್ಲವನ್ನು ಒಂದು ಸಲ ನಿಮ್ಗೆ ಕಟ್ ಮಾಡ್ಕೊಂಡು ತೋರಿಸ್ತೇನಂತ. ಉಷ್ಟು ಮಿರ್ಚಿನೂ ನಾ ಈಗ ಕಟ್ ಮಾಡ್ಕೊಂಡೀನಿ ನೋಡ್ರಿ. ಈಗ ರೆಡಿ ಆಗ್ಯಾವ ಕಟ್ಟಾಗಿ, ಎಣ್ಣೆನೂ ಕಾದಿದ್ದೈತಿ. ಬರ್ರಿ, ಈಗ ಸೆಕೆಂಡ್ ರೌಂಡ ಇವನ್ನ ಡೀಪ್ ಫ್ರೈ ಮಾಡ್ಕೊಂಡು ಬರುನಂತ. ಸೊ ಕಾದಿರೋ ಎಣ್ಣೆ ಒಳಗೆ ಕಟ್ ಮಾಡ್ಕೊಂಡಂಥ ಮಿರ್ಚಿಗಳನ್ನ ಈ ಥರ ಎಲ್ಲವನ್ನು ಬಿಟ್ಕೊಂಡು ಈಗ ಇವನ್ನ ಕಂಪ್ಲೀಟಾಗಿ ಗೋಲ್ಡನ್ ಬ್ರೌನ್ ಆಗೋ ಮಟ್ಟ ಮತ್ತು ಮೆಣಸಿನ್ಕಾಯಿ ಹಿಟ್ಟು ಎಲ್ಲವೂ ಕ್ರಂಚಿ ಆಗಬೇಕು, ಅಲ್ಲಿ ಮಟಾನು ಇವನ್ನ ಡೀಪ್ ಫ್ರೈ ಮಾಡ್ಕೊಳ್ಳೋನು. ಫ್ಲೇಮು ಮೀಡಿಯಮ್ನಾಗ ಇರಲಿ, ಅಂದ್ರೆ ಈಕ್ವಲ್ ಆಗಿ ಫ್ರೈ ಆಗ್ತಾವೆ. ಸೊ ಒಂದು 2ರಿಂದ 3 ಸೆಕೆಂಡ್ ಸಾಕು. ಭಾಳ ಬೇಗನ ಅಂದ್ರೆ ಬೇಗ ಇವು ಕ್ರಂಚಿ ಆಗಿಬಿಡ್ತಾವೆ. ಸೊ ಕಟ್ ಮಿರ್ಚಿ ಡೀಪ್ ಫ್ರೈ ಆಗಿ ರೆಡಿ ಆಗ್ಯಾವು. ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಡು ನೆಕ್ಸ್ಟ್ ಪ್ರೊಸೆಸ್ ಮಾಡೋಣಂತ. ಭಾಳ ಈಸಿಯಾಗಿ ರೆಡಿ ಆಗ್ತೈತಿ, ಅಷ್ಟು ಟೇಸ್ಟಿಯಾಗಿ ಕೂಡ ಇರ್ತಾವೆ ನೋಡ್ರಿ. ನೀವು ಒಂದು ಸಲ ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗೆ ಬಂದಿತ್ತು ಅಂತ ಹೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಸೊ ಕಟ್ ಮಾಡಿ ಫ್ರೈ ಆದಂಥ ಮಿರ್ಚಿ ರೆಡಿ ಆದಮೇಲೆ ಇವನ್ನ ಈ ಥರ ನಾನು ಒಂದು ಪ್ಲೇಟಿಗೆ ತಕ್ಕೊಳತ್ತೀನಿ ನೋಡ್ರಿ.
ಮನೆಗೆ ಗೆಸ್ಟ್ ಅದು ಬಂದಾಗ ಈ ಥರ ಕಟ್ ಮಿರ್ಚಿ ಮಸಾಲ ಮಾಡಿಕೊಡ್ರಿ, ಚಾ ಜೊತೆ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಈಗ ಕಟ್ ಮಿರ್ಚಿ ರೆಡಿ ಆಗ್ಯಾವು. ಇದಕ್ಕೆ ಒಂದು ಮಸಾಲ ಹಾಕೋಣಂತ ನಾವೀಗ. ಫಸ್ಟಿಗೆ ನಾ ಇಲ್ಲೇ ಒಂದು ಸ್ವಲ್ಪ ಇದಕ್ಕೆ ಚಟ್ಪಟ್ ಅಂತ ಹೇಳಿ ಆಮ್ಚೂರ್ ಪೌಡರ್ನ ಹಾಕ್ಕೊಳತ್ತೀನಿ. ನೀವು ಬೇಕಿದ್ರೆ ಚಾಟ್ ಮಸಾಲಾನು ಹಾಕೋಬೋದು. ಇದಾದಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ನಾನು ಕಾಲಾ ನಮಕ್ನ ಸ್ಪ್ರಿಂಕಲ್ ಮಾಡ್ಕೊಳತ್ತೀನಿ. ನಿಮ್ಗೆ ವಿಡಿಯೋದಾಗ ಕಾಣತಿಲ್ಲ ಅನಿಸ್ತತಿ, ಬಟ್ ಆಮ್ಚೂರ್ ಮಸಾಲ ಮತ್ತು ಕಾಲಾ ನಮಕನ್ನು ಸ್ಪ್ರಿಂಕಲ್ ಮಾಡ್ಕೊಂಡೀನಿ. ಇದಾದಮೇಲೆ ಒಂದು ಚೂರ ಅಂದ್ರೆ ಚೂರ ನಾನು ಇದಕ್ಕೆ ಜೀರಿಗೆ ಪೌಡರನ್ನು ಸ್ಪ್ರಿಂಕಲ್ ಮಾಡ್ಕೊಳತ್ತೀನಿ ನೋಡ್ರಿ. ಟೇಸ್ಟ್ ಇನ್ನೂ ಇನ್ಹ್ಯಾನ್ಸ್ ಆಗಿ ಬರ್ತೈತಿ, ಟೇಸ್ಟ್ ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಈಗ ಫೈನಲ್ ಆಗಿ ನಾನು ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ದಂಥ ಕೊತ್ತಂಬರಿನ ಹಾಕ್ಕೊಳತ್ತೀನಿ. ಇಷ್ಟು ಮಾಡಿದ್ವಿ ಅಂತಂದ್ರೆ ಕಟ್ ಮಿರ್ಚಿ ಮಸಾಲ ಟೇಸ್ಟ್ ಮಾಡೋಕೆ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಸಂಜೆ ಸ್ನ್ಯಾಕ್ಸು ಚಾ ಜೊತೆ ಸರ್ವ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಸೊ ಫ್ರೆಂಡ್ಸ್, ನಾನು ಮಾಡ್ದಂಥ ಸಂಜೆ ಸ್ನ್ಯಾಕ್ಸ್ ರೆಸಿಪಿ ಕಟ್ ಮಿರ್ಚಿ ಮಸಾಲ ರೆಡಿ ಆಗೈತಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತೇಳಿ ನಂಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡು ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.